ಕರ್ನಾಟಕ ಘನ ಸರ್ಕಾರ ವೇದಭಂಜಕ, ಸನಾತನ ಸಂಸ್ಕೃತಿಯ ವಿಧ್ವಂಸಕ, ಸಮತಾ ನಾಯಕ, ಬಹುಜನ ಚಳವಳಿಯ ನೇತಾರ ಧರ್ಮಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿರೋ ಸಲುವಾಗಿ ಸಮಸ್ತ ಬಸವಾನುಯಾಯಿಗಳ ಪರವಾಗಿ ಕರ್ನಾಟಕ ಸರ್ಕಾರವನ್ನು ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಅಸಲಿಗೆ ಬಸವಣ್ಣನವರು ಇಡೀ ಭಾರತದ ಸಾಂಸ್ಕೃತಿಕ ನಾಯಕರಾಗಿ ಘೋಷಣೆ ಆಗಬೇಕು. ಆದರೆ ಬಸವ ಚಳವಳಿಯನ್ನು ಹತ್ತಿಕ್ಕಿದ ಮನುವಾದಿಗಳೇ ಭಾರತದ ಚುಕ್ಕಾಣಿ ಹಿಡಿದಿರುವಾಗ ಆ ಕನಸು ಈಡೇರಲಾಗೋದಿಲ್ಲ. ಹಾಗಾಗಿ ಕರ್ನಾಟಕದ ಸಮಾಜವಾದಿ ಸರ್ಕಾರ ಬಸವಣ್ಣನವರನ್ನ ಗುರುತಿಸಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾಗಿ ಘೋಷಣೆ ಮಾಡಿರೋದು ಬಹಳ ಅಭಿನಂದನೀಯ ಮತ್ತು ಅಷ್ಟೇ ಸಂತಸದ ವಿಷಯ ಆಗಿದೆ. ಬಸವಣ್ಣನವರು ಸಾಮಾಜಿಕ ನ್ಯಾಯ, ಲಿಂಗ ಸಮಾನತೆ, ಶೈಕ್ಷಣಿಕ ಸಮಾನತೆ, ಆರ್ಥಿಕ ಸಮಾನತೆ ಮತ್ತು ಧಾರ್ಮಿಕ ಸಮಾನತೆಗಳಿಗಾಗಿ ಹುಟ್ಟು ಹಾಕಿದ ಚಳುವಳಿ ಇಡೀ ಜಗತ್ತಿಗೆ ಮಾದರಿ ಆಗಿರೋದನ್ನು ನಾವೆಲ್ಲ ಬಲ್ಲೆವು. ಹಾಗೆ ಬಸವಣ್ಣನವರ ಈ ಕೃತಿಗಳನ್ನು, ಸಾಧನೆಗಳನ್ನು, ಕೆಲಸಗಳನ್ನು ಗುರುತಿಸುವ ಕೆಲಸ ಸರ್ಕಾರ ಮಾಡಿರೋದು ಅಭಿನಂದನೀಯ. ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕನಾಗಿ ಘೋಷಣೆ ಮಾಡಿದ್ದು ಬಸವದ್ರೋಹಿಗಳಿಗೆ ಜೀರ್ಣಿಸಿಕೊಳ್ಳಲು ಆಗ್ತಿಲ್ಲ. ಅದಕ್ಕೂ ಕೂಡ ನಮ್ಮ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಹೇಳಬೇಕಾಗ್ತದೆ. ಹಾಗೆಯೇ ಸರ್ಕಾರ ಕೇವಲ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕನಾಗಿ ಘೋಷಣೆ ಮಾಡಿ ಕೈ ತೊಳ್ಕೊಂಡು ಕೂಡುವ ಹಾಗಿಲ್ಲ. ಇವತ್ತು ಮನುವಾದಿಗಳ ಸೊಕ್ಕನ್ನು ಅಡಗಿಸಬೇಕಾದರೆ ಬಸವಣ್ಣನವರ ತತ್ವಗಳನ್ನು ಯುವಕರಿಗೆ, ವಿಶೇಷವಾಗಿ ಶಾಲಾ ಕಾಲೇಜುಗಳ ಮಕ್ಕಳಿಗೆ ಒಂದು ವಚನಾಭಿಯಾನ ಅಥವಾ ಶರಣ ಸಂಸ್ಕೃತಿ ಅಭಿಯಾನದ ರೂಪದಲ್ಲಿ ನಾವು ಶಾಲಾ ಕಾಲೇಜುಗಳ ಮಟ್ಟದಲ್ಲಿ ಶರಣ ತತ್ವ ಮತ್ತು ಬಸವಣ್ಣನವರ ಆಶಯಗಳನ್ನು ತಿಳಿಸ್ತಕ್ಕಂಥ ಒಂದು ಅಭಿಯಾನವೇ ಸರ್ಕಾರ ಇನ್ನೂ ಮಾಡಬೇಕಾಗ್ತದೆ. ಕೇವಲ ಭಾರತ, ಕರ್ನಾಟಕ ಮಾತ್ರ ಅಲ್ಲದೆ ದೇಶ ವಿದೇಶಗಳಲ್ಲೂ ಕೂಡ ಬಸವಣ್ಣನ ತತ್ವಗಳು ಪ್ರಸ್ತುತ ಆಗಿರೋದ್ರಿಂದ ಸರ್ಕಾರ ಬಹಳ ಸಮರೋಪಾದಿಯಾಗಿ ಒಂದು ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸಿ ತಜ್ಞರ ಸಮಿತಿಯನ್ನು ರಚಿಸಿ ಆ ಸಮಿತಿಯ ಸಲಹೆಯಂತೆ ಬಸವ ತತ್ವವನ್ನು ಹೇಗೆ ಜಗತ್ತಿಗೆ ಮುಟ್ಟಿಸಬೇಕು, ಭಾರತದಲ್ಲಿ ಹೇಗೆ ಯುವ ಮನಸ್ಸುಗಳನ್ನು ತಲುಪಿಸಬೇಕು ಅನ್ನುವ ಒಂದು ಸಂಪೂರ್ಣವಾದ ಕಾರ್ಯಯೋಜನೆ ಮಾಡಬೇಕು ಅನ್ನುವಂಥ ಆಶಯವನ್ನು ಕೂಡ ನಾನು ಈ ಮೂಲಕ ವ್ಯಕ್ತಪಡಿಸ್ತೇನೆ.
ಆ ನಿಟ್ಟಿನಲ್ಲಿ ಬಸವಣ್ಣ ಕೇವಲ ಕರ್ನಾಟಕಕ್ಕೆ ಸೀಮಿತವಾಗಿರುವಂಥದ್ದಲ್ಲ, ಆದರೆ ಬಸವಣ್ಣನವರನ್ನ ಅವ್ರು ಹುಟ್ಟಿರ್ತಕ್ಕಂಥ ನಾಡಿನಲ್ಲೇ ಆ ನಾಡಿನ ಜನಗಳು ನಮ್ಮ ಸಾಂಸ್ಕೃತಿಕ ನಾಯಕ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು, ಇತರೆಯವರಿಗೂ ಕೂಡ ಬಸವಣ್ಣವರ ಕುರಿತಾಗಿ ಅಧ್ಯಯನ ಮಾಡೋದಕ್ಕೆ, ಬಸವ ತತ್ವಗಳನ್ನ ತಿಳ್ಕೊಳ್ಳುವಂಥ ಕುತೂಹಲವನ್ನು ಮೂಡಿಸೋದಕ್ಕೆ ಅದು ಕಾರಣವಾಗುತ್ತೆ, ಪ್ರೇರಣೆಯಾಗುತ್ತೆ ಅನ್ನುವಂಥದ್ದು ನಮ್ಮ ನಂಬಿಕೆ. ಆ ನಿಟ್ಟಿನಲ್ಲಿ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡಿರುವುದು ಸರಿಯಾಗಿದೆ ಅನ್ನುವಂಥ ಸಂಗತಿ ನಿಮ್ಮ ಜೊತೆ ಹಂಚಿಕೊಂಡು, ವಿಶೇಷವಾಗಿ ಬಸವ ತತ್ವ ಕೇವಲ ಕನ್ನಡ ನಾಡಿಗೆ ಮಾತ್ರ ಸೀಮಿತವಾಗಿರುವಂಥದ್ದಲ್ಲ. ಒಂದು ರೀತಿಯಲ್ಲಿ ಹನ್ನೆರಡನೇ ಶತಮಾನದಂಥ ಕಾಲಘಟ್ಟದಲ್ಲಿ ಜಾತೀಯತೆ, ವರ್ಗ ವ್ಯವಸ್ಥೆ, ವರ್ಣ ವ್ಯವಸ್ಥೆಗಳು ಮತ್ತು ಲಿಂಗಭೇದದ ವ್ಯವಸ್ಥೆಗಳು ತುಂಬ ಕಟ್ಟುನಿಟ್ಟಲ್ಲಿ ಆಚರಣೆ ಇದ್ದಂಥ ಕಾಲಘಟ್ಟದಲ್ಲಿ ಇವೆಲ್ಲವುಗಳಿಗೆ ಸೆಡ್ಡು ಹೊಡೆದು ಅವೆಲ್ಲವುಗಳಿಂದ ಮುಕ್ತವಾಗಿ ಒಂದು ಸಮ ಸಮಾಜವನ್ನು ಕಟ್ಟುವಂತಹ ನಿಟ್ಟಿನಲ್ಲಿ ಪ್ರಯತ್ನಶೀಲವಾದಂಥ ಒಂದು ಚಳವಳಿ ಬಸವ ಚಳವಳಿ. ಆ ಬಸವ ಚಳವಳಿಯ ಆಶಯಗಳು ಇಂದಿಗೂ ಕೂಡ ಪ್ರಸ್ತುತ. ಎಲ್ಲೆಲ್ಲಿ ಭೇದ ಸಂಸ್ಕೃತಿ ನೆಲೆಗೊಂಡಿದೆಯೋ ಅಲ್ಲೆಲ್ಲ ಬಸವ ಸಂಸ್ಕೃತಿಯ ಅನಿವಾರ್ಯತೆ ಇದೆ ಅನ್ನುವಂಥ ಸಂಗತಿಯನ್ನ ನಾವು ಈ ಸಂದರ್ಭದಲ್ಲಿ ಒಪ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಬಸವಣ್ಣನವರ ಈ ಮೌಲ್ಯಗಳನ್ನ ಜಗತ್ತಿಗೆ ಮುಟ್ಟಿಸುವಂತ ಒಂದು ಜವಾಬ್ದಾರಿ ಬಸವ ತತ್ವದ ಅನುಯಾಯಿಗಳೆಲ್ಲರ ಮೇಲಿದೆ ಅನ್ನುವಂಥದ್ದು ನಾವು ಮರಿಬಾರ್ದು. ವಿಶೇಷವಾಗಿ ಇವತ್ತೇನು ಕರ್ನಾಟಕ ಸರ್ಕಾರ ವಿಶ್ವಗುರು ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿರುವಂಥದ್ದು ಬಹಳ ಮುಖ್ಯವಾಗಿ ಬಸವಾಭಿಮಾನಿಗಳ ಜವಾಬ್ದಾರಿಯನ್ನ ಹೆಚ್ಚಿದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಕೇವಲ ಬಾಯಿ ಮಾತಿನ ಬಸವಾಭಿಮಾನಿಗಳಾಗಿ ಬಸವಣ್ಣವರ ವಚನಗಳನ್ನ ಹೇಳೋದು ಅಥವಾ ಬಸವಣ್ಣವರ ವಚನಗಳ ಮೇಲೆ ಲೇಖನಗಳನ್ನು ಬರೆಯೋದು ಅಥವಾ ಬಸವಣ್ಣವರ ವಚನಗಳನ್ನ ನಾವು ಪ್ರವಚನಗಳಿಗೆ, ಉಪನ್ಯಾಸಗಳಿಗೆ ಬಳಸಿಕೊಳ್ಳೋದು ಅಷ್ಟೇ ಅಲ್ಲ, ಬಸವಣ್ಣನವರ ವಚನಗಳ ಆಶಯಗಳನ್ನ ನಮ್ಮ ಬದುಕಿನೊಳಗೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಅಳವಡಿಸಿಕೊಳ್ಬೇಕಾದಂಥ ಒಂದು ಜವಾಬ್ದಾರಿಯುತ ಕಾಲ ಇದಾಗಿದೆ ಅಂತ ನಾವು ಭಾವಿಸಿಕೊಳ್ತೇವೆ. ವಚನಗಳನ್ನ ಬೇರೆ ಬೇರೆ ಭಾಷೆಗಳಿಗೆ, ವಿಶೇಷವಾಗಿ ಭಾರತೀಯ ಎಲ್ಲಾ ಭಾಷೆಗಳಿಗೂ ಕೂಡ ವಚನಗಳನ್ನ ಅನುವಾದ ಮಾಡುವಂತ ಒಂದು ಕಾರ್ಯಕ್ಕೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಸಾಕಷ್ಟು ಧನ ಸಹಾಯವನ್ನು ಮಾಡೋದ್ರ ಮೂಲಕವಾಗಿ ಅದ್ರ ಜೊತೆಯಲ್ಲಿ ಹೆಗಲು ಹೆಗಲು ಕೊಟ್ಟು ನಿಂತ್ಕೊಂಡಿರ್ತಕ್ಕಂಥದ್ದು ನಾವು ಗಮನಿಸಬೇಕು. ಇದು ಕೇವಲ ಸಾಹಿತ್ಯ ಪ್ರಚಾರ ಪ್ರಚಾರವಾಗೋದು ಅಷ್ಟೇ ಅಲ್ಲ, ಆ ಸಾಹಿತ್ಯದ ಮೂಲಕವಾಗಿ ಬಸವ ಸಂಸ್ಕೃತಿಯ ಮೌಲ್ಯಗಳನ್ನ ಬೇರೆ ಬೇರೆ ಮಾಧ್ಯಮಗಳ ಮೂಲಕವಾಗಿ ಜಗತ್ತಿಗೆ ತಲುಪಿಸುವಂತ ಕಾರ್ಯ ಮಾಡತಕ್ಕಂಥವ್ರಿಗೆ ಮತ್ತು ಆ ಕಾರ್ಯವನ್ನು ಮಾಡೋದಕ್ಕೆ ಸರ್ಕಾರ ಹೃತ್ಪೂರ್ವಕವಾಗಿ ಆರ್ಥಿಕವಾಗಿರ್ತಕ್ಕಂಥ ಸಹಕಾರವನ್ನು ನೀಡೋದ್ರ ಮೂಲಕವಾಗಿ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರ್ತಕ್ಕಂಥದ್ದನ್ನ ಇನ್ನೂ ಹೆಚ್ಚು ಕ್ರಿಯಾಶೀಲವಾಗಿ, ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತರ್ತಕ್ಕಂಥ ನಿಟ್ಟಿನೊಳಗೆ ಕ್ರಿಯಾಶೀಲವಾಗಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಆಗಿದೆ. ಅದ್ರ ಜೊತೆ ಮುಖ್ಯವಾಗಿ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವದ ಪಿತಾಮಹ ಅಂತ ಹೇಳಿ ನಾವು anubhava mantapವನ್ನು ಕರಿತೀವೋ ಆ anubhava mantapದ ಚಿತ್ರವನ್ನ ಕರ್ನಾಟಕದ ಎಲ್ಲ ಕಚೇರಿಗಳಲ್ಲಿ ಹಾಕುವಂತಾಗಬೇಕು. ಆನಂತರದಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ನಡೆಯುವಂತ ಯಾವುದೇ ಕಾರ್ಯಕ್ರಮಗಳಲ್ಲಿ ಬಸವಣ್ಣವರ ಭಾವಚಿತ್ರಗಳು ಇರುವಂತೆ ನೋಡಿಕೊಳ್ಬೇಕು, ಆಹ್ವಾನ ಪತ್ರಿಕೆಗಳಲ್ಲಿ ಮತ್ತು ಬ್ಯಾನರ್ಗಳಲ್ಲಿ. ಅದ್ರ ಜೊತೆ ಜೊತೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ನಡೆಯುವಂತ ಸಂದರ್ಭದಲ್ಲಿ ಆಹ್ವಾನ ಪತ್ರಿಕೆಯ ಒಂದು ಜಾಗದಲ್ಲಿ ಬಸವಣ್ಣನವರ ವಚನಗಳ ಒಂದು ಅಥವಾ ಎರಡು ವಚನಗಳ ಮೌಲ್ಯಗಳನ್ನ ಅಲ್ಲಿ ಪ್ರಸ್ತುತಪಡಿಸೋದ್ರ ಮೂಲಕವಾಗಿ ಬಸವ ತತ್ವದ ಒಂದು ಬಸವಣ್ಣ ನಮ್ಮ ಸಾಂಸ್ಕೃತಿಕ ನಾಯಕ ಅನ್ನುವಂಥ ಒಂದು ಸಂಗತಿಯನ್ನ ಮತ್ತೆ ಮತ್ತೆ ಸಿದ್ಧ ಮಾಡಿ ತೋರಿಸುವಂತ ಕೆಲಸವನ್ನ ಸರ್ಕಾರದ ಮಟ್ಟದಲ್ಲಿ ಮಾಡಬೇಕು. ಇದು ಸರ್ಕಾರ ಮಟ್ಟದಲ್ಲಿ ಇಂತಹ ಹಲವಾರು ಕೆಲಸಗಳನ್ನ ಮಾಡಬೇಕು ಅನ್ನುವಂಥ ನಿರೀಕ್ಷೆ ನಮ್ದಿದೆ.
ಎಲ್ಲ ಜಾತಿಯ ಜನಾಂಗಕ್ಕೂ ಕೂಡ ನ್ಯಾಯ ಸಿಗಬೇಕು, ಎಲ್ಲರಿಗೂ ಕೂಡ ಸಮಾನತೆ ಆಗಬೇಕು ಅನ್ನುವಂಥ ಒಂದು ಏನು ಹೋರಾಟ ಇದೆಯಲ್ಲ, ಇದು ಅವರಿಗೆ ಒಂದು ಕೊಟ್ಟ ಗೌರವ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ರಂಗದಲ್ಲಿಯೂ ಕೂಡ ಬಸವಣ್ಣನವರು ಎಲ್ಲರಿಗೂ ಸಮಾನತೆ ಆಗಬೇಕು, ಎಲ್ಲರಿಗೂ ಕೂಡ ಒಂದಾಗಬೇಕು ಅನ್ನುವಂಥ ಒಂದು ಭಾವನೆಯಿಂದ ಅವರು ಹೋರಾಟ ಮಾಡಿದ ಒಂದು ಪ್ರತಿಫಲದ ಇವತ್ತಿನ ದಿವಸ ಇಲ್ಲಿ ಆ ಬಸವಣ್ಣನವರಿಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅನ್ನುವಂಥ ಒಂದು ಬಿರುದು, ಅದು ಅದ್ಭುತವಾಗಿರುವಂಥ ಒಂದು ಪ್ರಯ ಅವ್ರ ಬೆಳವಣಿಗೆ ಕೊಟ್ಟಿರುವಂಥದ್ದು. ಅದಕ್ಕೆ ನಾವು ಆ ಸರ್ಕಾರಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇವೆ. ನಮ್ಮೆಲ್ಲರಿಗೂ ಕೂಡ ಒಂದು ಅದ್ಭುತವಾಗಿರುವಂಥ ಒಂದು ಬೆಳಕಾಗಿ ಅವರು ಹೋಗಿದ್ದಾರೆ. ಅವರ ಒಂದೊಂದು ವಚನಗಳೇ ನಮ್ಮ ಜೀವನವನ್ನು ಪಾವನವನ್ನಾಗಿ ಮಾಡಿಕೊಳ್ಳಲಿಕ್ಕೆ ಅವರ ಒಂದು ಶಕ್ತಿಯಾಗಿ ನಮಗೆಲ್ಲ ವಚನದ ತಾಡೋಲೆಗಳನ್ನು ನಮಗೆಲ್ಲ ಕೊಟ್ಟು ಹೋಗಿದ್ದಾರೆ. ಅಂತಹ ಮಹಾತ್ಮನ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಅದು ಮುಗಿಯಂಗಿಲ್ಲ. ಅಂತಹ ಒಂದು ಅದ್ಭುತ ಅವರ ಕ್ರಾಂತಿ ಅನ್ನುವುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಸವಣ್ಣನವರ ತತ್ವ ಸಿದ್ಧಾಂತಗಳು ಇನ್ನೂ ರೂಢಿಯೊಳಗೆ ಬರ್ಬೇಕಾಗಿತ್ತಂದರೆ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಪ್ರತಿ ಮನೆ ಮನೆಯಲ್ಲೂ ಕೂಡ ಇವತ್ತಿನ ದಿವಸ ವಚನಗಳನ್ನು ನಾವೆಲ್ಲ ಹೇಳಬೇಕು. ಅದನ್ನು ಆಚರಣೆಗೆ ತಂದಾಗ ಮಾತ್ರ ಅದು ಬೆಳಕಿಗೆ ಅದು ಇನ್ನೂ ಹೆಚ್ಚು ಪ್ರಜ್ವಲ ಆಗಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.